ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಸ್ಪೆಷಲ್ ಜಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಹಣೆಬರಹವನ್ನೇ ಚೇಂಜ್ ಮಾಡುವಂತಹ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ದೇವಸ್ಥಾನ ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಹೋಗೋಕ್ ಮುಂಚೆ ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ದೇವಸ್ಥಾನ ಹತ್ರ ಹೋಗೋಣ.
ಇದೇ ನೋಡಿ ಆ ದೇವಸ್ಥಾನ. ಈ ದೇವಸ್ಥಾನ ಕೆಂಕೇರಮ್ಮನ ದೇವಸ್ಥಾನ, ಕನಕಪುರ ಟೌನಲ್ಲೇ ಇರುವಂತಹ ಕೆಂಕೇರಮ್ಮನ ದೇವಸ್ಥಾನ. ಈ ತಾಯಿ ಉದ್ಭವವಾಗಿ ನೆಲೆ ನಿಂತಿರುವಂತಹ ದೇವಸ್ಥಾನ. ಕೆಂಕೇರಮ್ಮ ಉದ್ಭವವಾಗಿ ನಿಂತಿರುವಂಥದ್ದು. ಇಲ್ಲಿ ನೀವೇನೇ ಹರಕೆ ಮಾಡಿಕೊಳ್ಳಿ, ನೀವು ಮಕ್ಕಳಿಂದ ಹಿಡಿದು ನಿಮಗೆ ಮಕ್ಕಳಾಗದಿರೋರು ಕೂಡ, ಮನೆ ಕಟ್ಟಬೇಕಾದವರು ಕೂಡ, ಅಥವಾ ನಾನು ಉನ್ನತ ಉದ್ಯೋಗ ಮಾಡಬೇಕು ಅನ್ನೋರು ಕೂಡ, ಇಲ್ಲಿ ಯಾವ ರೀತಿ ಹರಕೆ ಮಾಡ್ಕೋತೀರೋ ಆ ನಿಮ್ಮ ನಿಮಗೆ ಬಿಟ್ಟು ಬಿಟ್ಟಂಥದ್ದು. ಏನಕ್ಕೆ ಇದೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿಗೆ ಫಿಲಮ್ ಇಂಡಸ್ಟ್ರಿಯವರು ಕೂಡ ಬರ್ತಾರೆ, ರಾಜಕೀಯ ವ್ಯಕ್ತಿಗಳು ಕೂಡ ಬರ್ತಾರೆ, ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕೂಡ ಇಲ್ಲಿ ಬಂದು ಹರಕೆ ಪೂಜೆ ಹರಕೆನೂ ಮಾಡ್ಕೋತಾರೆ, ಪೂಜೆನೂ ಕೂಡ ಮಾಡಿಸ್ತಾರೆ. ಅಂಥ ಪವರ್ಫುಲ್ ಆದ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೋಗ್ತಾ ಇದ್ದೀನಿ. ಈ ದೇವಸ್ಥಾನದಲ್ಲಿ ನೀವು ಮಾಡಬೇಕಾಗಿರೋದಿಷ್ಟೇ, ಹೆಣ್ಮಕ್ಳುಗಳು ನಿಂಬೆ ಹೋಳಲ್ಲಿ ತುಪ್ಪದ ದೀಪ ಹಚ್ಚೋದು ನಿಮ್ಗೆ ಗೊತ್ತಿರುತ್ತೆ ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು. ಆ ರೀತಿ ಹಚ್ಚಿ ನೀವು ಹರಕೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಅದು ಅತಿ ಶೀಘ್ರದಲ್ಲೇ ನಿಮಗೆ ನೀವೇನು ಅಂದ್ಕೊಂಡಿದ್ರು ಆ ಕಾರ್ಯ ನೆರವೇರುತ್ತೆ. ಇಲ್ಲಿ ಏನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂತಂದರೆ, ಈ ದೇವಸ್ಥಾನದಲ್ಲಿ ಎಷ್ಟೋ ಜನ ತೊಂಬತ್ತೊಂಬತ್ತು ಪರ್ಸೆಂಟು ತುಂಬ ಒಳ್ಳೆಯದಾಗಿದೆ. ಇಲ್ಲಿ ನೀವು ಮೇಯ್ನಾಗಿ ಇಲ್ಲಿ ಉದ್ಯೋಗ ಮತ್ತು ಹಣಕಾಸಿನ ವಿಚಾರವಾಗಿ ತುಂಬ ಪವರ್ಫುಲ್ ಆದಂಥ ದೇವಸ್ಥಾನ ಇದು. ನೀವು ನೀವು ಕೂಡ ಅಷ್ಟೇ, ಇಲ್ಲಿ ಇಂಥದೇ ಅಂತಲ್ಲ, ನೀವು ಯಾವುದೇ ವಿಷಯ ಇಲ್ಲಿ ಬಂದರೆ ಯಾವ್ದಾದ್ರು ವಿಷಯ ತೊಗೊಬನ್ನಿ, ನಿಮ್ಗೆ ಒಳ್ಳೇದು ಯಾವ ರೀತಿ ಆಗಬೇಕು ಅನ್ನೋದು ನಿಮಗೂ ಗೊತ್ತಿರುತ್ತೆ. ಮನೆಯ ವಿಚಾರವಾಗಿರ್ಬೋದು, ಅಥವಾ ಬಂಧು ಬಾಂಧವಗಳು ಕಾಟಾಚಾರ ವಾಮಾಚಾರ ಏನು ನಿಮ್ಮ ಮನುಷ್ಯನಿಗೆ ಕಷ್ಟ ಅಂತ, ಮನುಷ್ಯನಿಗೆ ಕಷ್ಟ ಅನ್ನೋದು ಒಂದಲ್ಲ ಎರಡಲ್ಲ, ನಾನಾ ರೀತಿ ಕಷ್ಟ ಇದ್ದೇ ಇರುತ್ತೆ. ಇಲ್ಲಿಗೊಂದ್ಸಲ ಬಂದು ನೀವು ಹೋಗಿ. ಇದ್ರದ್ದು ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಎರಡನ್ನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕಿದ್ದೀನಿ. ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ ಈ ನಂಬರು ಕೂಡ ಹಾಕಿದ್ದೀನಿ. ಇದು ಅರ್ಚಕರ ನಂಬರು. ಅರ್ಚಕರಿಗೆ ಫೋನ್ ಮಾಡಿ ಯಾವ ರೀತಿ ನಾವು ಹರಕೆ ಮಾಡ್ಕೊಂಡ್ರೆ, ಈಗ ಮಕ್ಕಳಾಗದಿರೋರು ಯಾವ ರೀತಿ ಹರಕೆ ಮಾಡ್ಕೋಬೇಕು, ಮನೆ ಕಟ್ಟಬೇಕಾದವರು ಯಾವ ರೀತಿ ಹರಕೆ ಮಾಡ್ಕೋಬೇಕು, ಅಥವಾ ನಾನು ಉದ್ಯೋಗ ಹುಡುಕ್ತಾ ಇದ್ದೀನಿ, ಉದ್ಯೋಗಕ್ಕೋಸ್ಕರ ಯಾವ ರೀತಿ ಹರಕೆ ಮಾಡ್ಕೋಬೇಕು ಅನ್ನೋದನ್ನು ಇಲ್ಲಿ ಅರ್ಚಕರಿಗೆ ನೀವು ಫೋನ್ ಮಾಡಿ ತಿಳ್ಕೊಂಡು ಕೂಡ ಬರ್ಬೋದು. ಇಲ್ಲವೇ ಇದರ ಗೂಗಲ್ ಮ್ಯಾಪ್ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಇಲ್ಲ ಗೂಗಲ್ ಹಾಕೊಂಡು ಬರ್ಬೋದು. ಇಲ್ಲ ಕನಕಪುರ ಬಂದು ಬಸ್ ಸ್ಟ್ಯಾಂಡಿಂದ ಯಾರು ಕೇಳಿದ್ರು ಹೇಳ್ತಾರೆ ಇಲ್ಲಿ ಕೆಂಕೇರಮ್ಮನ ದೇವಸ್ಥಾನ ಯಾವುದಪ್ಪ ಅಂತಂದರೆ ಆಟೋದಲ್ಲಿ ಬರ್ತಾರೆ, ಬಸ್ಸಲ್ಲೂ ಕೂಡ ಬರುತ್ತೆ. ಯಾಕೆಂದರೆ ಸಂಗಮ ಮಾರ್ಗವಾಗಿ ಬಂದರೆ ಇಲ್ಲಿಗೆ ಬಸ್ ಸ್ಟ್ಯಾಂಡಿಂದ ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಆಗುತ್ತೆ. ನೀವು ಇಲ್ಲಿ ಬನ್ನಿ, ನೀವು ಬಂದ ತಕ್ಷಣ ನಿಮಗೆ ಮನಸ್ಸಲ್ಲಿ ಏನೋ ಒಂಥರ ಆನಂದ ಆಗುತ್ತೆ. ಏಕೆಂತಂದರೆ ಇಲ್ಲಿ ಉದ್ಭವವಾಗಿ ನೆಲೆ ನಿಂತಿರುವಂತಹ ಕೆಂಕೇರಮ್ಮನ ದೇವಸ್ಥಾನ. ಈ ಕೆಂಕೇರಮ್ಮ ನೀವೇನೇ ಬಂದರೆ ಬಂದಂಥ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೇದು ಮಾಡ್ತಾಳೆ ಅಂತಂದರೆ ನಿಮಗೆ ಗೊತ್ತಾಗಲ್ಲ. ಆ ರೀತಿ ಒಳ್ಳೆ ಈಗ ನೀವು ಇಲ್ಲಿ ದರ್ಶನ ಮಾಡ್ಕೊಂಡು ಮನೆಗೆ ಹೋಗೋದಕ್ಕೆ ಒಂದು ಒಳ್ಳೆ ವಿಚಾರ ಬಂದೇ ಬರುತ್ತೆ. ಯಾವ ಯಾವ ಕಡೆಯಿಂದಾದ್ರು ನಿಮ್ಗೆ ಒಳ್ಳೆಯ ಸುದ್ದಿ ಬಂದೇ ಬರುತ್ತೆ. ಅಂಥ ಪುಣ್ಯಕ್ಷೇತ್ರ ಇದು. ನಿಮ್ಮ ಹಣೆ ಬರಹವನ್ನು ಕೂಡ ಬದಲಾಯಿಸುವಂಥ ಕೆಂಕೇರಮ್ಮ. ಈಗ ಕೆಲವ್ರು ಹೇಳ್ತಾರೆ, ಈಗ ನಾವು ಒಬ್ಬ ಯಾರನ್ನೂ ಅಳಗಳುವಂತ ಇಲ್ಲ. ಈಗ ಕೆಲವ್ರು ಹೇಳ್ತಾರೆ, ಈಗ ನಿನ್ನ ಭವಿಷ್ಯ ಈಗ ಚೆನ್ನಾಗಿಲ್ಲ, ಈಗ ನೀವೇನು ಮಾಡಿದ್ರು ದುಡ್ಡು ಉಳಿತಾ ಇಲ್ಲ ಅಂತ ಎಲ್ಲ ಹೇಳಿರ್ತಾರೆ. ಇಲ್ಲಿ ಬಂದು ನೀವು ಒಂದ್ಸಲ ನೋಡಿ, ನಿಮ್ಮ ಭವಿಷ್ಯನೇ ಚೇಂಜ್ ಆಗೋಗುತ್ತೆ. ಅಂಥ ಪವರ್ಫುಲ್ ಆದಂಥ ದೇವಸ್ಥಾನ ಇದು. ನಿಮಗೆ ನಾನು ಏನಕ್ಕೆ ಅಂತಂದರೆ ಇದು ಡಿ ಕೆ ಶಿವಕುಮಾರ್ ಅವರ ಮನೆ ದೇವರು. ಇದು ಈಗ ಉಪಮುಖ್ಯಮಂತ್ರಿ ಆಗಿದ್ದಾರಲ್ಲ ಡಿ ಕೆ ಶಿವಕುಮಾರ್ ಅವರು, ನೋಡಿ ಹಾಕಿದ್ದೀನಿ ಅವ್ರ ಇವ್ರ ಫೋಟೋ ನೋಡಿ. ಇವರ ನಿಮ್ಗೆ ಗೊತ್ತಿರುತ್ತೆ, ಫೋಟೋ ಬೇರೆ ಹಾಕ್ಬೇಕನ್ನೋದೇನಿಲ್ಲ. ಡಿ ಕೆ ಶಿವಕುಮಾರ್ ಅಂದ್ರೆ ನಿಮ್ಗೆ ಗೊತ್ತೇ ಗೊತ್ತಿರುತ್ತೆ. ಅವ್ರ ಮನೆದೇವರು ಕೂಡ ಹೌದು. ಇಲ್ಲಿ ಅವರು ಕೂಡ ಇಲ್ಲಿ ಕನಕಪುರ ಸೈಡ್ ಬಂದಾಗೆಲ್ಲ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡೇ ಹೋಗೋದು. ಯಾಕೆಂತಂದರೆ ಅಂಥ ಪವರ್ಫುಲ್ ತಾಯಿ ಇಲ್ಲಿ ನೀವೇನೇ ಅಂದ್ಕೊಂಡ್ರೂ ಕೂಡ ಆಗುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಆಗುವಂಥ ದೇವಸ್ಥಾನ ಇದು. ನೋಡಿ ಇಲ್ಲಿ ಇವರು ಈಗ ಹಬ್ಬ ನಡೀತಾ ಇದೆ. ಇಲ್ಲಿ ಕೆಂ ಕೊಂಡ ಕೊಂಡೋತ್ಸವ ಕೂಡ ನಡೀತಾ ಇದೆ. ಕೊಂಡೋತ್ಸವ ಕೂಡ ರೆಡಿ ಆಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ನಿಮಗೀಗ ಈಗ ನೈಟು ಕೂಡ ವಿಡಿಯೋ ಮಾಡಿದ್ದೀನಿ ನೋಡಿ. ಇವ ಅಲಂಕಾರ ಆಗ್ತಾ ಇರುವಂಥದ್ದು. ನೈಟು ಒಂಥರ ವಿದ್ಯುತ್ ಅಲಂಕಾರದಿಂದ ಇನ್ನೂ ಒಂಥರ ಸೂಪರಾಗಿ ಕಾಣಿಸುತ್ತೆ. ಆ ಥರ ನಿಮಗೆ ನೈಟೆಲ್ಲ ವೀಡಿಯೋ ಎಲ್ಲ ಮಾಡಿದ್ದೀನಿ ನೋಡಿ. ಹಾಗೆ ಈ ತಾಯಿನ ಚಾಮುಂಡಿ ಅವತಾರದಲ್ಲಿ ಒಂಥರ ಹೂವಿನ ಅಲಂಕಾರದಲ್ಲಿ ಮಾಡಿದರೆ ಏನು ನೋಡೋಕೆ ಒಂಥರ ವೈಭೋಗ, ಏನು ಚಂದ, ಕಣ್ಣು ತಂಪಾಗುತ್ತೆ. ಅಲ್ಲೇ ಪಕ್ಕದಲ್ಲಿ ನೋಡಿ ಇಲ್ಲಿ ಇದು ಹುತ್ತ ಕೂಡ ಇದೆ. ನಿಮಗೇನಾದರೂ ನಾಗರಾಗಿದ್ದರೆ ಅಥವಾ ಗೊತ್ತಲ್ಲ ನಾಗರು ನಿಮ್ಗೇನೇ ಇದು ಅಂತಂದರೆ ಇಲ್ಲೂ ಕೂಡ ಇಲ್ಲಿ ಕರ್ಕೊಬನ್ನಿ ಅಂಥವ್ರು ತುಂಬ ಒಳ್ಳೆಯದಾಗುತ್ತೆ. ಇದು ಪವರ್ಫುಲ್ ಆದಂಥ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪವರ್ಫುಲ್ ಆದಂಥ ದೇವಸ್ಥಾನ. ನಿಮ್ಮ ಹಣೆ ಬರವನ್ನು ಚೇಂಜ್ ಮಾಡುವಂತಹ ಕೆಂಕೇರಮ್ಮ. ಇಲ್ಲಿ ನೀವು ಪೂಜೆ ಮಾಡಿಸ್ಬೇಕು ಅನ್ನೋದೇನಿಲ್ಲ, ನೀವು ಬಂದು ದೇವ್ರ ದರ್ಶನ ಮಾಡಿ ಮನೆಗೆ ಹೋಗ್ಬೋದು. ಏಕೆಂತಂದರೆ ಇಲ್ಲಿ ಒಂದು ರೂಪಾಯಿ ಖರ್ಚಿಲ್ಲ. ನಿಮ್ಗೆ ಮಾಡ್ತಾ ಇರೋ ವೀಡಿಯೋ ಉದ್ದೇಶನೇ ಇಷ್ಟು. ಏಕೆಂದರೆ ಕೆಲವು ದೇವಸ್ಥಾನಗಳಲ್ಲಿ ನೀವು ನೋಡಿರ್ತೀರಿ, ಅವೆಲ್ಲ ಬಾಯ್ಬಿಟ್ಟು ಹೇಳೋಂಗಿಲ್ಲ. ಈ ದೇವಸ್ಥಾನ ನೀವು ಬನ್ನಿ, ಒಂದು ರೂಪಾಯಿ ಖರ್ಚಿಲ್ಲ. ನಿಮಗೆ ಬಂದು ದೇವ್ರ ದರ್ಶನ ಮಾಡಿದ್ರೆ ಎಷ್ಟು ಒಳ್ಳೇದಾಗುತ್ತೆ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಈ ವಿಡಿಯೋ ನೋಡು ಎಷ್ಟೋ ಜನ ಇಲ್ಲಿ ಬ ಈಗ ಆಲ್ರೆಡಿ ಒಂದು ವೀಡಿಯೋ ಆಲ್ರೆಡಿ ನಾನು ಮಾಡಿದ್ದೆ, ಈ ಒಂದು ಒಂದು ವರ್ಷದ ಹಿಂದೆ ಮಾಡಿದ್ದೆ ನಾನು. ಎಷ್ಟೋ ಜನ ಇಲ್ಲಿ ಬಂದು ಒಳ್ಳೇದನ್ನು ಒಳ್ಳೇದೇ ಆಗಿದೆ ಅಂತ ನನ್ನ ನನಗೆ ಫೋನ್ ಕೂಡ ಮಾಡಿದ್ದಾರೆ. ನೀವು ಕೂಡ ಅಷ್ಟೇ ಇಲ್ಲಿ ಬಂದು ನೀವು ಹೋಗಿ, ನೀವು ದರ್ಶನ ಮಾಡ್ಕೊಂಡು ಮನೆಗೆ ಹೋಗೋದಕ್ಕೆ ಒಳ್ಳೆ ಸು ಒಳ್ಳೆ ಶುಭ ಸುದ್ದಿ ಸಿಗೇ ಸಿಗುತ್ತೆ. ಅಂಥ ಪವರ್ಫುಲ್ ದೇವಸ್ಥಾನ. ಏನು ನಾನು ಏನು ಕೇಳ್ತಾಯಿದ್ದೀನಿ, ಕೆಲವರು ಯೂಟ್ಯೂಬಲ್ಲಿ ನೀವೇ ನೋಡಿರ್ತೀರಿ, ಅಯ್ಯೋ ಹೇಳೋದನ್ನೇ ಹೇಳ್ಕೊಂಡು ಮಾಡೋದನ್ನೇ ಮಾಡ್ಕೊಂಡು ಇವರು ವ್ಯೂಸ್ಗೋಸ್ಕರ ಮಾಡ್ತಾಯಿದ್ದಾರೆ, ಆಮೇಲೆ ಏನು ದುಡ್ಡುಗೋ ದುಡ್ಡು ಇಸ್ಕೊಂಡು ಮಾಡ್ತಾವ್ರೆ. ನಿಮಗೆ ಈ ದೇವ್ರ ದರ್ಶನ ಬಂದು ಮಾಡಿ, ಆಗ ನಿಮ್ಗೆ ಏನು ಅನಿಸುತ್ತೋ, ನಿಮ್ಗೆ ಯಾವ ರೀತಿ ಅನಿಸುತ್ತೋ ಆ ಥರ ಕಮೆಂಟ್ ಮಾಡಿ. ನಿಮ್ಗೇನಾದ್ರು ಒಳ್ಳೇದಾಗಲಿಲ್ಲ ಅಂತಂತಂದರೆ ಏನು ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ನಾನು ಕಂಡಂಗೆ ಎಷ್ಟೋ ಜನ ನನಗೂ ನನ್ನ ಸೇರಿಸಿ ಎಷ್ಟೋ ನನ್ನ ಕಣ್ಣೆದುರಿಗೆ ಒಳ್ಳೇದಾಗಿದೆ. ಇಲ್ಲಿ ಗೌರ್ಮೆಂಟ್ ಕೆಲಸಗಳು ಸಿಕ್ಕಿದೆ. ಇಲ್ಲಿ ಈ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡಿ. ನಿಮಗೆ ಅದೇ ಮೊದಲೇ ಹೇಳ್ತಾ ಇದ್ದೀನಲ್ಲ, ಡಿ ಕೆ ಶಿವಕುಮಾರ್ ಮನೆ ದೇವರು. ಈಗ ಡಿ ಕೆ ಶಿವಕುಮಾರ್ ಅವರು ಏನಾಗಿದ್ದಾರೆ ಹೇಳಿ? ಹಾಗೆ ಇಲ್ಲಿ ಬಂದವರು ಪ್ರತಿಯೊಬ್ಬರು ಇಲ್ಲಿ ಫಿಲಮ್ ಇಂಡಸ್ಟ್ರಿಲಿ ಇಲ್ಲಿ ದುನಿಯಾ ವಿಜಯ್ ಅವರು ಬಂದಿದ್ದಾರೆ, ಪ್ರಿಯಮಣಿ ಅವರು, ಆಮೇಲೆ ಯೋಗರಾಜ್ ಭಟ್ರು, ಇನ್ನೂ ಎಷ್ಟೋ ಜನ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರೆ. ನೀವು ನೀವು ಕೂಡ ಬನ್ನಿ, ನಿಮಗೆ ಬಂದು ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೋ, ಯಾವ ರೀತಿ ನಿಮ್ಗೆ ಒಳ್ಳೇದಾಗಬೇಕು ಅನ್ನೋದನ್ನು ಈ ತಾಯಿ ಹತ್ರ ಬಂದು ನೀವು ಬೇಡ್ಕೊಳ್ಳಿ. ನಿಮ್ಗೆ ಒಳ್ಳೇದಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ತುಂಬ ಪವರ್ಫುಲ್ ಆದಂಥ ದೇವಸ್ಥಾನ ಕೆಂಕೇರಮ್ಮ, ಪವರ್ಫುಲ್ ದೇವಿನೇ ಹೌದು. ಏನಕ್ಕೆ ಇದು ನೋಡಿ, ಇದು ಸಿಡಿ ಈಗ ಹಬ್ಬ ಆಗ್ತಿದೆ. ಈ ಹಬ್ಬದಲ್ಲಿ ಯಾರ್ಯಾರು ಹರಕೆ ಮಾಡ್ಕೊಂಡಿದ್ದಾರೋ ಅವರೆಲ್ಲ ಬಂದು ಇಲ್ಲಿ ಸಿಡಿ ಆಡ್ತಾರೆ. ಆ ವಿಡಿಯೋ ನೆಕ್ಸ್ಟು ನೆಕ್ಸ್ಟ್ ಎಪಿಸೋಡಲ್ಲಿ ಹಾಕ್ತೀನಿ ಅದನ್ನು. ಇಲ್ಲಿ ಹರಕೆ ಮಾಡಿಕೊಂಡು ಸುಮಾರು ಜನ ಹರಕೆ ಮಾಡ್ಕೊಂಡು ಇದ್ದಾರೆ. ನಿಮ್ಗೆ ಸಿಡಿ ಆಡಿಸ್ತೀನಿ ಅನ್ನೋರು ಆ ಸಿಡಿ ಕೂಡ ಆಡಿಸ್ತಾರೆ. ಯಾವ ರೀತಿ ಆಡಿಸ್ತಾರೆ, ಯಾವ ರೀತಿ ಸಿಡಿ ಆಡಿ ನೀವು ಕೂಡ ಎಷ್ಟೋ ಜನ ನೋಡಿರ್ತೀರಿ. ಅದೇನು ಆಮೇಲೆ ಇದು ಹೊಸ್ದಾಗೇನು ಹೇಳ್ಬೇಡ ಕಣಪ್ಪ, ನಾವೆಲ್ಲ ನೋಡಿದ್ದೀವಿ ಅಂದ್ಬಿಡಿ. ಕೆಲವರು ಅವ್ರನ್ನೂ ಕೂಡ ಮಾತಾಡಿಸ್ತೀನಿ, ಯಾವ ರೀತಿ ನೀವು ಹರಕೆ ಮಾಡ್ಕೊಂಡಿದ್ರಿ, ಏನಕ್ಕೆ ಹರಕೆ ಮಾಡ್ಕೊಂಡಿದ್ರಿ ಅದನ್ನು ಕೂಡ ಎಲ್ಲ ವೀಡಿಯೋ ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಬರುತ್ತೆ. ಈಗ ಅದನ್ನು ನಾನು ನಿಮ್ಗೆ ಹೇಳ್ತಾ ಇರೋದು. ನಿಮ್ಗಿನ್ನೂ ಗೊತ್ತಾಗಲ್ಲ ಅಂತಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫೋನ್ ನಂಬರು ಮತ್ತು ಇದರಲ್ಲಿ ಗೂಗಲ್ ಮ್ಯಾಪು ಎರಡೂ ಹಾಕಿರ್ತೀನಿ. ದಯವಿಟ್ಟು ಅಲ್ಲಿ ಚೆಕ್ ಮಾಡ್ಕೊಂಡು ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಆಗ್ತಿದೆಯಲ್ಲ ಆಲ್ರೆಡಿ ನಾಳೆ ಕೊಂಡ ಇದೆ, ಈ ಬೆಂಕಿ ಅಗ್ನಿಕೊಂಡ ಇದೆಲ್ಲ ನಡೆಯುತ್ತೆ. ಯಾಕಂದರೆ ಆಗೆಲ್ಲ ಸೌಂಡು ಇದೆಲ್ಲ ಇರುತ್ತೆ. ಆದರೂ ನಾವು ವೀಡಿಯೋ ಮಾಡ್ತೀನಿ, ನೆಕ್ಸ್ಟ್ ಎಪಿಸೋಡಲ್ಲಿ ಫುಲ್ ಬರುತ್ತೆ ನೋಡಿ ಅಂತ ಹೇಳ್ತಾ, ಹಾಗೆ ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಏಕೆಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ತಾನೇ ನಮಗೂ ಕೂಡ ಮೋಟಿವೇಶನ್ ಆಗೋದು. ನಿಮಗೆ ನಿಮ್ಮ ಊರಲ್ಲಿ ಯಾವುದು ಇಂಥ ದೇವಸ್ಥಾನ ಒಳ್ಳೊಳ್ಳೆ ಪವರ್ಫುಲ್ ಉದ್ಭವ ದೇವಸ್ಥಾನಗಳನ್ನು ಜಾಸ್ತಿ ವಿಡಿಯೋ ಮಾಡೋದು. ಉದ್ಭವವಾಗಿ ನೆಲೆ ನಿಂತಿರುವಂಥ ದೇವಸ್ಥಾನಗಳಿದ್ದರೆ ದಯವಿಟ್ಟು ಆ ಊರು ಮತ್ತು ಕ್ಷೇತ್ರ ಕಮೆಂಟ್ ಮುಖಾಂತರ ತಿಳಿಸಿ. ಅವರು ನಾನು ಕೂಡ ಬಂದು ವೀಡಿಯೋ ಮಾಡಬೇಕು ಅನ್ನೋ ಆಸೆ ಇದೆ. ಏನಕ್ಕೆ ಅಂತಂದರೆ ಎಲ್ಲೆಲ್ಲಿ ಉದ್ಭವವಾಗಿದೆಯೋ ಆ ದೇವಸ್ಥಾನಗಳಲ್ಲಿ ತುಂಬ ಏನೋ ಒಂಥರ ಪವರ್ಫುಲ್, ಒಂಥರ ಮಿರಾಕಲ್ ಆಗುತ್ತೆ. ಆ ದೇವಸ್ಥಾನಗಳ ನಿಮ್ಮೂರಲ್ಲಿ ಏನಾರು ಇದ್ದರೆ ದಯವಿಟ್ಟು ಈ ವಿಡಿಯೋದಲ್ಲಿ ಈ ವಿಡಿಯೋ ಮುಖಾಂತರ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಬರೋ ಪ್ರಯತ್ನ ಮಾಡ್ತೀನಿ. ಹಾಗೆ ಫೋನ್ ನಂಬರ್ ದಯವಿಟ್ಟು ಆ ಫೋನ್ ನಂಬರ್ ಹಾಕಿ ನನಗೆ, ಆ ಊರ್ದು ಆ ದೇವಸ್ಥಾನದ್ದು, ನಾನು ಅಲ್ಲಿ ದಯವಿಟ್ಟು ಅಲ್ಲಿ ಬಂದೇ ಬರ್ತೀನಿ. ಹಾಗೆ ಏನಕ್ಕೆ ಅಂತಂದರೆ ನಾನು ಜಾಸ್ತಿ ಜಾಸ್ತಿ ದೇವಸ್ಥಾನಗಳೆಲ್ಲ ವೀಡಿಯೋಗಳು ಮಾಡೋದು ಅಂತಂದರೆ ಈ ಜನಗಳಿಗೆ ಈ ದೊಡ್ಡ ದೊಡ್ಡ ದೇವಸ್ಥಾನದಲ್ಲೇ ಒಳ್ಳೇದಾಗುತ್ತೆ, ಚಿಕ್ಕ ಚಿಕ್ಕ ದೇವಸ್ಥಾನದಲ್ಲೇ ಒಳ್ಳೇದಾಗುತ್ತೆ ಅನ್ನೋದೇನಿಲ್ಲ. ಏನಕ್ಕೆ ಅಂದರೆ ಆ ದೇವಸ್ಥಾನದ ಮಹಿಮೆ ಯಾವ ರೀತಿ ಇರುತ್ತೆ ಅದನ್ನು ತಿಳ್ಕೊಂಡು ಆನಂತರ ನಾನು ನಿಮಗೆ ವೀಡಿಯೋ ಮಾಡುವಂಥದ್ದು. ಏಕೆಂದರೆ ಸುಮ್ಮನೆ ಸುಮ್ಮನೆ ವ್ಯೂಸ್ಗೋಸ್ಕರ ಇಲ್ಲಿ ಈ ದೇವಸ್ಥಾನಕ್ಕೆ ಬನ್ನಿ, ಈ ಕೆಲವರು ಯಾರೋ ಹೇಳಿದ್ರು, ಓ ಎಲ್ಲ ವೀಡಿಯೋಗೂ ಪವರ್ಫುಲ್ಲು ಪವರ್ಫುಲ್ ಅಂತ ಹೇಳ್ತೀಯಲ್ಲಪ್ಪ ಅಂತ. ಹೌದು, ಪ್ರತಿಯೊಂದು ದೇವಸ್ಥಾನದಲ್ಲೂ ಪವರ್ ಇದ್ದೇ ಇರುತ್ತೆ. ಯಾವ್ಯಾವ ರೀತಿ ಪವರ್ ಇರುತ್ತೆ? ಯಾಕೆಂತಂದರೆ ಈಗ ಅಪ್ಪ ಅನ್ನೋ ಪವರ್ ಬೇರೆ ಇರುತ್ತೆ, ಅಮ್ಮ ಅನ್ನೋ ಪವರ್ ಇರುತ್ತೆ, ಎರಡು ಜೊತೆ ಸೇರ್ಕೊಂಡ್ರೆ ಯಾವ ರೀತಿ ಆಗುತ್ತೆ ಹೇಳಿ? ಆ ರೀತಿ ಈ ಒಂದೊಂದು ದೇವಸ್ಥಾನವೂ ಒಂದೊಂದು ಮಿರಾಕಲ್ಲ ಇರುತ್ತೆ. ಆದರೆ ಎಲ್ಲಿ ಜಾಸ್ತಿ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ಮೇನ್. ಯಾಕೆಂದರೆ ಕೆಲಸ ಪ್ರತಿಯೊಂದು ಕೆಲಸನೇ ನಮ್ಗೆ ಇಷ್ಟ ಆಗೋದು ಯಾವ ಕೆಲಸ ಆ ಕೆಲಸನೇ ಮಾಡೋದು. ಹಾಗೆ ಈ ದೇವಸ್ಥಾನದಲ್ಲಿ ನೋಡಿ, ಈ ತಾಯಿ ನೋಡಿದ್ರೆ ಚಾಮುಂಡೇಶ್ವರಿ ಅವತಾರದಲ್ಲಿ ಯಾವ ರೀತಿ ಕಾಣಿಸ್ತಿದ್ದಾಳೆ ನೋಡಿ. ಉದ್ಭವ ತಾಯಿ ಕೆಳಗಡೆ ಇದೆ, ಉದ್ಭವವಾಗಿ ನೆಲೆ ನಿಂತಿರುವಂಥದ್ದು. ಈಗ ಹಬ್ಬ, ಅದಕ್ಕೋಸ್ಕರ ಈ ಥರ ಅರೇಂಜ್ಮೆಂಟ್ ಮಾಡಿದ್ದಾರೆ. ನೋಡೋಕೆ ಎರಡು ಕಣ್ಣು ಸಾಲದು. ನೀವು ಕೂಡ ಬನ್ನಿ, ದೇವ್ರ ದರ್ಶನ ಮಾಡಿ, ನಿಮಗೂ ಒಳ್ಳೇದಾಗಬೇಕು ಅನ್ನೋದು ನನ್ನ ಉದ್ದೇಶ. ನಿಮ್ಗೆಲ್ರಿಗೂ ಒಳ್ಳೇದಾಗಬೇಕು. ನಾನು ವೀಡಿಯೋ ಮಾಡೋದ್ರಲ್ಲಿ ಎಷ್ಟೋ ಜನ ಸುಮಾರು ಜನಕ್ಕೆ ಒಳ್ಳೇದಾಗಬೇಕು ಅನ್ನೋದೇ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರುವಂಥದ್ದು. ದೇವಸ್ಥಾನದ ವ್ಲಾಗ್ ಮಾಡ್ತಾ ಇರೋದು ಏನು ಕೇಳಿ, ನಿಮ್ಗೆಲ್ರಿಗೂ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಉದ್ದೇಶ. ಹಾಗೆ ನೋಡಿ ಇಲ್ಲಿ ಯಾವ ಯಾವ ರೀತಿ ಇದೆ. ಈಗಿನ ಸಂಜೆ ಆಯಿತು, ಇಲ್ಲಿ ಲೈಟ್ ಅರೇಂಜ್ಮೆಂಟ್ ನೋಡಿ ಯಾವ ರೀತಿ ಇದೆ. ಹಾಂ, ನಿಮ್ಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕನಕಪುರ ಟೌನಲ್ಲೇ ಇದೆ. ನೀವು ಕೂಡ ಇಲ್ಲಿ ಬನ್ನಿ. ಬಸ್ ಸ್ಟ್ಯಾಂಡ್ ಬಸ್ಸಲ್ಲಿ ಕೂಡ ಬರ್ಬೋದು, ಆಟೋದಲ್ಲಿ, ಸ್ವಂತ ವೆಹಿಕಲ್ಲಿ ಪ್ರತಿಯೊಂದು ಬರ್ಬೋದು. ಪಾರ್ಕಿಂಗ್ ವ್ಯವಸ್ಥೆ ತುಂಬ ಇದೆ, ಇಲ್ಲಿ ಬರ್ಬೋದು. ಅಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾನು ಹೇಳಿದ್ರಲ್ಲಿ ಏನಾದ್ರು ದಯವಿಟ್ಟು ತಪ್ಪಿದರೆ ಕ್ಷಮಿಸಿ ಅಂತ ಹೇಳ್ತಾ, ನಿಮಗೂ ಕೆಂಕೇರಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ, ಆದಷ್ಟು ಬೇಗ ನಿಮಗೂ ಒಳ್ಳೆ, ಈಗ ನೋಡಿ ವೀಡಿಯೋ ನೋಡ್ತಾ ಇರೋ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ತಾಯಿ ಕೆಂಕೇರಮ್ಮ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.